Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಯಸ್ಮಿನ್ ಗ್ರಾಮೇ ಶಿವೋ ನಾಸ್ತಿ ಸಗ್ರಾಮ ಕುಗ್ರಾಮೋ ಮತಃ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಯಾವ ಒಂದು ಗ್ರಾಮದಲ್ಲಿ ಶಿವನ ದೇವಾಲಯ ಅರ್ಥಾತ್ ಶಿವನ ಆರಾಧನೆ ಇಲ್ಲವೋ ಆ ಗ್ರಾಮದಲ್ಲಿ ಒಂದು ರಾತ್ರಿಯ ಕಾಲವೂ ಕೂಡ ವಾಸ ಮಾಡಬಾರದು ಎನ್ನುವಂತಹ ಒಂದು ನಿಷೇಧವನ್ನು ಕೂಡ ನಮಗೆ ಧರ್ಮಶಾಸ್ತ್ರ ವಿಧಿಸ್ತದೆ. ಯಾಕೆ ಕೇಳಿದ್ರೆ ಶಿವನ ಒಂದು ಆರಾಧನೆ ಎನ್ನುವಂತಹದ್ದು ಅಷ್ಟು ಮಹತ್ತರವಾದಂತಹ ಘಟ್ಟವಾಗಿರ್ತದೆ. ಆ ನಿರ್ಗುಣನಾಗಿರತಕ್ಕಂತಹ ದಯಾಭಾವಾದಿಗಳಿಂದ ಸಂತುಷ್ಟನಾಗಿರತಕ್ಕಂತಹ ಈಶ್ವರನ ಆರಾಧನೆಯು ವೈಜ್ಞಾನಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಮ್ಮನ್ನ ನಮ್ಮ ಗುರಿಯತ್ತ ತಲುಪಿಸುವಲ್ಲಿ ಅತ್ಯಂತ ಶ್ರೇಷ್ಠ ಪಾತ್ರವನ್ನು ವಹಿಸಿರತಕ್ಕಂತಹ ಕಾರಣದಿಂದ ಆ ಶಿವನ ಮಂದಿರ ಇರುವಂತಹ ಕಾ ಜಾಗದಲ್ಲಿ ಮಾತ್ರ ವಾಸವಾಗಿರಬೇಕು ಎನ್ನುವಂತಹದ್ದನ್ನು ಶಾಸ್ತ್ರ ವಿಧಿಸ್ತದೆ. ಹಾಗಾಗಿ ನಾವು ಈ ಪ್ರದೇಶದಲ್ಲಿ ಅನೇಕಾನೇಕ ಶಿವನ ದೇವಾಲಯಗಳನ್ನು ನೋಡ್ತೇವೆ. ಮಹಾಲಿಂಗೇಶ್ವರ, ಪಂಚಲಿಂಗೇಶ್ವರ, ಕಾಮೇಶ್ವರ ಈ ರೀತಿಯಾಗಿ ಅನೇಕಾನೇಕ ಹೆಸರುಗಳನ್ನು ಹೊಂದಿರತಕ್ಕಂತಹ ಈಶ್ವರನ ಸ್ವರೂಪವು ಮತ್ತು ಆ ಲಿಂಗಗಳ ಪ್ರಭೇದಗಳು, ಆರಾಧನಾ ಪ್ರಭೇದಗಳು ಇವೆಲ್ಲವೂ ಕೂಡ ನಮಗೆ ಅತ್ಯಂತ ಮನಃಶಾಂತಿಯನ್ನ, ಅದೇ ರೀತಿಯಾಗಿ ದೈವಿಕ ಶಕ್ತಿಗಳನ್ನು ತುಂಬುವಲ್ಲಿ ತನ್ನ ಪಾತ್ರವನ್ನು ವಹಿಸ್ತದೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.